ಹಾಯ್, ನಾನು ಈ ದಿನ ತುಂಬ ಎಫೆಕ್ಟ್ಫುಲ್ ಆದಂಥ ಒಂದು ಕ್ರೀಮ್ ರೆಡಿ ಮಾಡ್ತಾಯಿದ್ದೀನಿ. ಹುಬ್ಬುಗಳು ತಿನ್ನಾಗಿರುತ್ತೆ, ತಿಕ್ಕಾಗಿರಬೇಕು ಮತ್ತು ಬ್ಲ್ಯಾಕ್ ಆಗಿ ಶೈನಿ ಆಗಿರಬೇಕು ಅಂತ ಎಲ್ರಿಗೂ ಇಷ್ಟ ಇರುತ್ತಲ್ವ. ಅದಕ್ಕಾಗಿ ನಾನಿವತ್ತು ತುಂಬ ಈಸಿ ಆದಂಥ ಮನೆಯಲ್ಲೇ ಎಲ್ಲ ವಸ್ತುಗಳು ಇರೋವಂಥ ಒಂದು ಕ್ರೀಮ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು market based alovera gel ತೊಗೊಂಡಿದ್ದೀನಿ. ಮನೆಯಲ್ಲಿ ಅಲೋವೆರಾ ಜೆಲ್ ಇರುತ್ತಲ್ಲ, ಅದಾದ್ರೂ ಓಕೆ, ಎಲ್ಲ ಸಮ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕು. ಅಲೋವೆರಾ ಜೆಲ್, ಅದಕ್ಕೆ ನಾನು ಹರಳ್ ಹರಳೆಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಕೂದಲು ದಟ್ಟವಾಗಿ ಮತ್ತು ಕಪ್ಪಾಗಿ ಬೆಳೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಂತರ ಈರುಳ್ಳಿ ರಸ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಈರುಳ್ಳಿ ರಸನ ನಾನು ಈರುಳ್ಳಿಗೆ ನೀರು ಹಾಕದೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು coconut milk ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಬೀಟ್ ಮಾಡಿಕೊಂಡು. ಯಾಕಂದರೆ ಮಿಕ್ಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಮಿಕ್ಸ್ ಆದ ನಂತರ ಒಳ್ಳೆ ಕ್ರೀಮಿಯಾಗಿ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಗಾಜಿನ ಬಾಟಲಲ್ಲಿ ತುಂಬಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಿಲ್ವಲ್ಲ, ಹಾಗಾಗಿ ಬೇಗ ಕೆಟ್ಟೋಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ, ತುಂಬ ಮಾಡಿಕೊಂಡ್ರೆ ಜಾಸ್ತಿ ಜಾಸ್ತಿ ದಿನ ಇಟ್ಟರೆ ಕೆಟ್ಟು ಹೋಗುತ್ತೆ. ನೋಡಿ ಇವಾಗ ಹೇಗೆ ಕ್ರೀಮ್ ಕಲರಾಗಿ ಒಳ್ಳೆ D I Y remedy ready ಆಯಿತು. ಇದನ್ನು ನಾವು ದಿನಕ್ಕೆ ಎರಡು ಬಾರಿ ಅಥವಾ ಒಂದು ಬಾರಿ ಯೂಸ್ ಮಾಡ್ಬೋದು. ರಾತ್ರಿ ಮಲ್ಗೋಕೆ ಮುಂಚೆ, ಇಲ್ಲ ಬೆಳಗ್ಗೆ ಸ್ನಾನದ ನಂತರ ಹೊರಗಡೆ ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿದಾಗ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ರೆಗ್ಯುಲರ್ ಬೇಸಿಸ್ ಮೇಲೆ ಯೂಸ್ ಮಾಡಬೇಕು, ಇದ್ರದ್ದು ಎಫೆಕ್ಟ್ ಸಿಗಬೇಕು ಅಂತ ಹೇಳಿದ್ರೆ. ಮೊದಲಿಗೆ ಹುಬ್ಬಿಗೆ ಈ ಕ್ರೀಮನ್ನು ತಗೊಂಡು ಜಸ್ಟ್ ಅಪ್ಲೈ ಮಾಡಬೇಕು. ನಂತರ ಒಂದು ಎರಡು ನಿಮಿಷ ಮಸಾಜ್ ಕೊಡಬೇಕು ಹುಬ್ಬಿಗೆ, ಅಂದರೆ ಆಪೋಸಿಟ್ ಡೈರೆಕ್ಷನಲ್ಲಿ ಹುಬ್ಬಿನ ಹೊರಭಾಗದಿಂದ ಮೂಗಿನ ಕಡೆಗೆ ನಾವು ನಮ್ಮ ಬೆರಳಿಂದ ಮಸಾಜ್ ಕೊಡ್ತಾ ಹೋಗಬೇಕು. ಇದು ತುಂಬ ತುಂಬ ಎಫೆಕ್ಟಿವ್ ಆಗಿರುತ್ತೆ ಈ ಕ್ರೀಮು. ಯೂಸ್ ಮಾಡಿ ನಂಗೆ ಕಮೆಂಟ್ ಮಾಡಿ. Thank you, ಮತ್ತೆ ಸಿಗ್ತೀನಿ. Thank you for watching.